ಗೆಳೆಯರೇ, ಇವತ್ತು ನಾವು ಸ್ನ್ಯಾಪ್ಚಾಟ್ ಅಕೌಂಟಲ್ಲಿ ಯಾವ ರೀತಿ ನಾವು ಇಮೇಲ್ ಐಡಿನ ಬದಲಾವಣೆ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ಸ್ನ್ಯಾಪ್ಚಾಟ್ ಅಕೌಂಟ್ಗೆ ಲಿಂಕ್ ಇರುವಂಥ ಮೇಲ್ ಐಡಿನ ನಾವು ಬದಲಾವಣೆ ಮಾಡ್ಕೋಬಹುದು. ಯಾವ ರೀತಿ ಬದಲಾಯಿಸಬಹುದು ಅಂತ ಹೇಳ್ತೀನಿ. ಮೊದಲು ಸ್ನ್ಯಾಪ್ಚಾಟ್ ಅಕೌಂಟನ್ನು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿದ ನಂತರದಲ್ಲಿ ಮೇಲುಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ, ಈ ಒಂದು ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಈ ಕಡೆ ಕಾರ್ನರ್ನಲ್ಲಿ. ನಂತರದಲ್ಲಿ ಇಲ್ಲಿ ಲಿಂಕ್ ಇರುವಂಥ ಇಮೇಲ್ ಐಡಿ ತೋರಿಸ್ತಾ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನಾವು ಹೊಸ ಇಮೇಲ್ ಐಡಿನ ಈ ಒಂದು ಬಾಕ್ಸ್ನಲ್ಲಿ ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ನೀವು ಹೊಸ ಇಮೇಲ್ ಐಡಿನ ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಕೆಳಗಡೆ ಸೇವ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಮ್ಮ ಒಂದು ಫೋನ್ಗೆ ಒಂದು ಇಮೇಲ್ ಐಡಿಗೆ ನಮ್ಮ ಒಂದು ವೆರಿಫಿಕೇಷನ್ ಲಿಂಕ್ ಹೋಗಿರುತ್ತೆ. ಅಲ್ಲಿಂದ ನಾವು ಇಲ್ಲಿ ಸೇವ್ ಮಾಡಿದರೆ ಸೇವ್ ಆಗಲ್ಲ. ಮೊದಲು ನಾವು ವೆರಿಫೈ ಮಾಡಬೇಕಾಗುತ್ತೆ. ನಮ್ಮ ಜಿಮೇಲ್ ಬಾಕ್ಸ್ನ ಓಪನ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, "We have sent verification email" ಅಂತ. ವೆರಿಫಿಕೇಷನ್ ಇಮೇಲ್ ಅನ್ನೋದು ನಮ್ಮ ಒಂದು ಇಮೇಲ್ ಐಡಿಗೆ ಹೋಗಿರುತ್ತೆ. ಜಿಮೇಲ್ ಇನ್ಬಾಕ್ಸ್ನ ಓಪನ್ ಮಾಡ್ಕೋಬೇಕು. ಜಿಮೇಲ್ ಆ್ಯಪ್ನಲ್ಲಿ ಹೋಗಿ ನೋಡಿ, ಜಿಮೇಲ್ ಇನ್ಬಾಕ್ಸ್ನಲ್ಲಿ ಇಲ್ಲಿ ಒಂದು ಈ ರೀತಿ ಸ್ನ್ಯಾಪ್ಚಾಟ್ ಕಡೆಯಿಂದ ಒಂದು ಮೇಲ್ ಬಂದಿರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಕನ್ಫರ್ಮ್ ಇಮೇಲ್ ಅಂತ ಇಲ್ಲಿ ಒಂದು ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ನಮ್ಮ ಒಂದು ಇಮೇಲ್ ಐಡಿ ಅನ್ನೋದು ಇಲ್ಲಿಂದ ವೆರಿಫೈ ಆಗುತ್ತೆ. "Your email ID has been verified" ಅಂತ ಬರಬೇಕು. ನೋಡ್ತಾ ಇರ್ಬೋದು, ವೆರಿಫೈಡ್, ಇಮೇಲ್ ಅಡ್ರೆಸ್ ವೆರಿಫೈಡ್ ಅಂತ ಬಂತು. ಬಂದ ನಂತರದಲ್ಲಿ ನಾನು ಮತ್ತೆ ಸ್ನ್ಯಾಪ್ಚಾಟ್ನ ಓಪನ್ ಮಾಡ್ಕೋತೀನಿ. ಮಾಡಿದ ತಕ್ಷಣದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಹೊಸ ಇಮೇಲ್ ಐಡಿ ಅನ್ನೋದು ಇಲ್ಲಿ ಅಪ್ಡೇಟ್ ಆಗಿದೆ. ಈ ರೀತಿ ನಾವು ಸ್ನ್ಯಾಪ್ಚಾಟ್ ಅಕೌಂಟಲ್ಲಿ ಇಮೇಲ್ ಐಡಿನ ನಾವು ಬದಲಾವಣೆ ಮಾಡ್ಕೋಬಹುದು.